ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರಾದರೂ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ. ಸ್ನೇಹಿತರೆ, ಇವತ್ತು ಗುರುವಾರದ ಬ್ಲಾಗ್ ಅಲ್ಲೇ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅಂದರೆ ಸೈಟೆಲ್ಲ ಅಳತೆ ಮಾಡ್ಕೋತಾಯಿದ್ರು ಮತ್ತು ಮಾರ್ಕ್ ಹಾಕ್ತಾಯಿದ್ರು. ಇನ್ನು ಶುಕ್ರವಾರ ಬೆಳಗ್ಗೆನೇ ಎದ್ದು 4 ಗಂಟೆಗೆ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿ ಗುಡಿಸಿ ಒರೆಸಿ ಸ್ನಾನ ಮುಗಿಸಿ ದೇವ್ರ ದೀಪ ಹಚ್ಚಿ ದೇವ್ರ ಪೂಜೆ ಎಲ್ಲ ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಎಲ್ಲ ಮುಗಿಸಿದ್ದೀನಿ. 5:30ಗೆ ಅರ್ಚಕರು ಬರ್ತೀನಿ ಅಂತ ಹೇಳಿದ್ದಾರೆ. ಇವಾಗ ನೈವೇದ್ಯಕ್ಕೆ ಸ್ವಲ್ಪ ಪ್ರಸಾದನ ಮಾಡ್ಕೊಳ್ಳಿ ಅಂತ ಹೇಳಿದರು. ಅಂದರೆ ಇವತ್ತು ಗುದ್ದಲಿ ಪೂಜೆ, ನಮ್ಮ ಹದಿ ಪೂಜೆ, ಹಂಗಾಗಿ ನೈವೇದ್ಯಕ್ಕೆ ಏನಾದರೂ ಮಾಡ್ಕೊಳ್ಳಿ ಪರವಾಗಿಲ್ಲ ಅಂತ ಹೇಳಿದರು. ಅದಕ್ಕೋಸ್ಕರ ಸ್ವಲ್ಪ ಅವಲಕ್ಕಿ ಪ್ರಸಾದನ ಮಾಡ್ಕೋತಾ ಇದ್ದೀವಿ ನೈವೇದ್ಯಕ್ಕೆ. ಮಿಕ್ಕಿದ್ದೆಲ್ಲನೂ ಕೂಡ ರೆಡಿಯಾಗಿದೆ. ತುಂಬಾ ಗಡಿಬಿಡಿ ಬೆಳಗ್ಗೆನೆ. ಸುಜಿತ್ ಇನ್ನೂ ಸ್ನಾನ ಮಾಡಿಲ್ಲ, ಇನ್ನೆಲ್ಲರದು ಕೂಡ ಸ್ನಾನ ಆಗಿದೆ. ಅಮ್ಮ ಕೂಡ ಸಂಜೆನೆ ಬಂದಿದ್ದರು ಪೂಜೆಗೆ, ಅಪ್ಪ ಕರ್ಕೊಂಬಂದು ಬಿಟ್ಟೋಗಿದ್ರು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸ್ನೇಹಿತರೆ ಶುಕ್ರವಾರ 9ನೇ ತಾರೀಕು. ಇವತ್ತು ನಮ್ಮನೆ ಅದಿ ಪೂಜೆ ಇದೆ, ಎಲ್ಲ ರೆಡಿಯಾಗಿದ್ದೀವಿ. ಆಲ್ರೆಡಿ ದೇವ್ರ ಪೂಜೆ ಎಲ್ಲ ಆಯಿತು. ಅರ್ಚಕರು ಬರಬೇಕು, ಕಾಯ್ತಾ ಇದ್ದೀವಿ. ಕಟ್ಗೆನಹಳ್ಳಿ ಐನಾರು ಬಂದು ಪೂಜೆಗೆ ಹೇಳಿರೋ ಅಂಥದ್ದು. ಎಲ್ಲ ರೆಡಿಯಾಗಿದೆ ಪ್ರಸಾದ ಪೂಜೆಗೆ ಎಲ್ಲ. ನಿಮ್ಮ ಕಡೆಯಿಂದನೂ ಒಳ್ಳೆ ಆರೈಕೆ ಇರಲಿ ಅಂತ ಬಯಸ್ತೀನಿ ಸ್ನೇಹಿತರೆ. ಬನ್ನಿ, ಇವತ್ತೆಲ್ಲ ಏನೇನಾಗುತ್ತೆ ಏನು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಮತ್ತು ಇವತ್ತು ಫ್ರೆಂಡ್ ಮನೆಯದು ಗೃಹ ಪ್ರವೇಶ ಕೂಡ ಇದೆ, ಅದಕ್ಕೂ ಮಧ್ಯಾಹ್ನ ಹೋಗಬೇಕು. ಇವತ್ತಿನ ಡೇ ಹೇಗೋಗುತ್ತೆ ಏನು ಅಂತ ಇವತ್ತು ಶೇರ್ ಮಾಡ್ತೀನಿ ನಿಮಗೆ. ಮಾಡೋಕ್ಕಿಂತ ಮುಂಚೆ ಹೊಸ್ದಾಗಿ ಯಾರಾದರೂ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವೀಡಿಯೋಸ್ ಏನಾದರೂ ಇಷ್ಟ ಆಗ್ತಾ ಇದ್ದರೆ ವೀಡಿಯೋ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಬನ್ನಿ, ಇವತ್ತಿನ ಬ್ಲಾಗ್ ಹೇಗೋಗುತ್ತೆ ಏನು ನೋಡೋಣ. ನಾನೇನು ಹೆಚ್ಚು ಏನು ರೆಡಿ ಆಗೋದಕ್ಕೆ ಹೋಗಿಲ್ಲ, ಯಾಕೆಂದರೆ ಬೆಳಗ್ಗೆ ಎಲ್ಲ ಪೂಜೆ ಇಂಪಾರ್ಟೆಂಟು ರೆಡಿ ಆಗೋದಕ್ಕಿಂತ. ಪೂಜೆಗೆ ಪ್ರಾಮುಖ್ಯತೆ ಕೊಡಬೇಕಲ್ವ, ಹಾಗಾಗಿ ತಲೆ ಸ್ನಾನ ಮಾಡಿಕೊಂಡು ಜಸ್ಟ್ ಕ್ಲಿಪ್ ಹಾಕ್ಕೊಂಡು ಒಂದು ಕ್ರೀಮ್ ಹಚ್ಕೊಂಡು ಒಂದು ಬಿಂದಿ ಇಟ್ಕೊಂಡು ಬಂದಿದ್ದೀನಿ ಅಷ್ಟೇ. ಸ್ಯಾರಿ ವೇರ್ ಮಾಡಿದ್ದೀನಿ, ಅದು ಕೂಡ ಗಡಿಬಿಡಿನಲ್ಲಿ ವೇರ್ ಮಾಡಿರೋ ಅಂಥದ್ದು. ಬ್ಲೌಸು ನೋಡಿ ಮೊನ್ನೆ ಸ್ಟಿಚ್ ಮಾಡಿಸಿರೋ ಅಂಥದ್ದು. ಇದನ್ನು ಹೇಗೆ ಕಾಣಿಸ್ತಿದೆ ಅಂತೇಳಿ ಕರೆಕ್ಟಾಗಿ ತೋರ್ಸೋಕ್ಕಾಗ್ತಾಯಿಲ್ಲ. ಇದು ಬ್ಲೌಸ್ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ನಾನು ಅದೇ ಪೂಜೆಗೆ ಅಂತ ಇದು ವೇರ್ ಮಾಡಿಲ್ಲ, NSL ತೊಗೊಂಬಂದಿರೋ ಅಂಥ ಸ್ಯಾರಿ ಸುಮಾರು ಸಲ ತೋರಿಸಿದ್ದೀನಿ, ಬಟ್ ನಾನು ವೇರ್ ಮಾಡಿಲ್ಲ, ಬ್ಲೌಸು ಸ್ಟಿಚ್ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಫೈನಲಾಗಿ ಹಾಕ್ಕೊಂಡಿದ್ದೀನಿ. ಮನೆಯವ್ರು ಕೂಡ ಸ್ನಾನ ಎಲ್ಲ ಮುಗಿಸಿ ಅವ್ರು ಕೂಡ ರೆಡಿಯಾಗಿದ್ದಾರೆ.
ಬಾಗಿಲು ತೆಗ್ದಿರೋದ್ರಿಂದ ತುಂಬ ಸೊಳ್ಳೆಗಳು ಒಳಗೆ ತುಂಬುತ್ತಾ ಇದೆ. ಎಲ್ಲ ಕಡೆ ತುಂಬಾ ಸೊಳ್ಳೆಗಳಾಗಿದೆ. ನಮ್ಮನೆ ಹತ್ರ ಬೇರೆ ಗಾರ್ಡನ್ ಇರೋದ್ರಿಂದ ಸುತ್ತಮುತ್ತ ಹಸಿರು ಜಾಸ್ತಿ ಇದೆ. ಹಾಗಾಗಿ ನೋಡಿ, ಪೂಜೆಗೆಲ್ಲ ರಾತ್ರಿನೇ ಎಲ್ಲನೂ ಜೋಡಿಸ್ಕೊಂಡಿದ್ದೀವಿ. ಸುಜಿತ್ ಒಬ್ಬ ಬಾಕಿ ಇದ್ದಾನೆ, ಮಲಗಿದ್ದಾನೆ ನೋಡಿ. ಅವನ್ನ ಏಳಿಸಿ ಸ್ನಾನ ಮಾಡಿಸ್ಬೇಕು. ಅವನದು ಕೂಡ ಸ್ನಾನ ಆಯಿತು. ಸುಜಿತ್ತು ಪೂಜೆ ಕೂತಾಗ ಹಸುವು ಅಂದ್ಬಿಡ್ತಾನೆ, ಅದಕ್ಕೋಸ್ಕರ ಅವನೊಬ್ಬನಿಗೆ ಮಾತ್ರ ಹಾಲು ಕಾಯಿಸಿ ಅವನಿಗೆ ಹಾಲು ಕೊಡ್ತಾಯಿದ್ದೀನಿ ಕುಡಿಯೋದಕ್ಕೆ. ಕೋಇನ್ಸಿಡೆನ್ಸ್ ಏನು ಅಂತ ಅಂದರೆ, ಸುಜಿತ್ತು ರೋಹಿತ್ತು ಇಬ್ಬರು ಕೂಡ ಒಂದೇ ಥರ ಶರ್ಟ್ ಹಾಕ್ಕೊಂಡಿದ್ದಾರೆ. ಗೊತ್ತಿಲ್ಲ ಸುಜಿತ್ ಹಾಕಿದ್ದು, ಅವನ ಮೇಲೆ ರೆಡಿ ಆಗ್ತಿದ್ದ ರೋಹಿತ್ತು, ಮತ್ತು ಸುಜಿತ್ ಕೂಡ ಒಂದೇ ಥರ ಡ್ರೆಸ್ ಹಾಕ್ಕೊಂಡಿದ್ರು. ಅಣ್ಣ ತಮ್ಮ ಇಬ್ಬರು ಖುಷಿ ಆಯಿತು. ಇವಾಗ ಫೈನಲಾಗಿ ಎಲ್ಲ ರೆಡಿಯಾಗಿ ಅರ್ಚಕರು ಎಲ್ಲನೂ ಕೊಟ್ವಿ, ಎಲ್ಲ ಅಲ್ಲಿ ರೆಡಿ ಮಾಡ್ಕೋತಾ ಇದ್ದಾರೆ. ಬನ್ನಿ ಇವಾಗ ಹೋಗ್ಬಿಟ್ಟು ಪೂಜೆ ಎಲ್ಲ ಹೇಗಾಗುತ್ತೆ ಏನು ಅಂತ ನೋಡೋಣ. ಆಲ್ರೆಡಿ ಕರೆಕ್ಟ್ ಟೈಮ್ಗೆ ಬಂದಿದ್ದರು ಅರ್ಚಕರು, ನಾವು ಕೂಡ ಕರೆಕ್ಟಾಗಿ ರೆಡಿಯಾಗಿದ್ವಿ ಆ ಟೈಮ್ಗೆ. ಬಟ್ ಏನು ಅಂತಂದರೆ ಇವತ್ತು ನಿನ್ನೆ ಬೆಳಗ್ಗೆ ಅಂದರೆ ಬುಧವಾರ ಬೆಳಗ್ಗೆನೇ ಮಳೆ ಇತ್ತು, ಬೆಳಗ್ಗೆನೇ ಮಳೆ. ನಾನು ಅಂದ್ಕೋತಾ ಇದ್ದೆ ನಾಳೆ ಹೇಗಪ್ಪ ಇದು, ಅಲ್ಲ ಸಾರಿ, ಗುರುವಾರ ತುಂಬ ಮಳೆ ಇತ್ತು ಬೆಳಗ್ಗೆನೇ, ಇನ್ನು 6 ಗಂಟೆಗೆ ಮಳೆ. ನಾಳೆ ಹೇಗಪ್ಪ ಪೂಜೆ, ಈ ಥರ ಮಳೆ ಬಂದರೆ ದೀಪ ಹಚ್ಚೋದಕ್ಕಾಗೋದಿಲ್ಲ, ಪೂಜೆಗೆ ಹೇಗೆ ಮಾಡೋದು ಅಂತ ಅನ್ಕೋತಾ ಇದ್ದೆ. ಬಟ್ ಇವತ್ತು ಶುಕ್ರವಾರ, ಯಾವುದೇ ಗಾಳಿ ಇಲ್ಲ, ಮಳೆ ಇಲ್ಲ, ಏನೂ ಇಲ್ಲ. ಎಷ್ಟು ಚೆನ್ನಾಗಿ ಪೂಜೆ ಆಯಿತು ಅಂತಂದರೆ ಮನಸ್ಸಿಗೆ ತುಂಬಾ ಖುಷಿ ಆಯಿತು, ತುಂಬ ಸಂತೋಷ ಆಯಿತು. ಯಾಕೆಂದರೆ ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ, ಗಾಳಿ ಮಳೆ ಇಲ್ಲದೆ ಎಷ್ಟು ಚೆನ್ನಾಗಿ ಪೂಜೆ ಆಯಿತು ಅಂದರೆ ತುಂಬ ಮನಸ್ಸಿಗೆ ಖುಷಿ ಆಯಿತು. ಅದೇ ಹೇಳ್ತಾಯಿದ್ರು ಅರ್ಚಕರು, ದೀಪ ಹಚ್ಚಿದ ನಂತರ ಹೇಳ್ತಾಯಿದ್ರು, ದೀಪ ಜ್ಯೋತಿ ಎಷ್ಟು ಚೆನ್ನಾಗಿ ಉರಿತಾ ಇದೆ ದೀಪ, ಕೆಲಸ ಕೂಡ ಇಷ್ಟೇ ಚೆನ್ನಾಗಾಗುತ್ತೆ. ದೀಪ ಉರಿಬೇಕಾದ್ರೇ ನೋಡಿ ಹೇಳ್ಬಿಡ್ತಾರೆ ಅವರು, ಮುಖ ನೋಡಿನೇ ಹೇಳ್ಬಿಡ್ತಾರೆ. ತುಂಬ ಚೆನ್ನಾಗಿ ಕೆಲಸ ನಡೆಯುತ್ತೆ ನೋಡಿ ಬೇಕಿದ್ರೆ, ತುಂಬ ಪ್ರಕಾಶಮಾನವಾಗಿ ದೀಪ ಸಮಾಧಾನವಾಗಿ ಕರವಾಗಿ ಉರಿತಾ ಇದೆ ದೀಪ ಅಂತ ಹೇಳಿದ್ರು. ಬಟ್ ನಮಗೂ ತುಂಬ ಖುಷಿ ಆಯಿತು. ಬಟ್ ಪೂಜೆ ಕೂಡ ಅಷ್ಟೇ ಚೆನ್ನಾಗಾಯಿತು. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಪೂಜೆ ಅಂತೂ. ನಮಗಂತೂ ಅವ್ರು ಮಾಡ್ತಾ ಇರೋ ಪೂಜೆ ಮಾಡ್ತಾಯಿದ್ರೆ ಎಷ್ಟು ಒಂಥರ ಪಾಸಿಟಿವ್ ಎನರ್ಜಿ ಬರ್ತಾ ಇರುತ್ತೆ ಅಂತ ಅಂದರೆ, ಶ್ಲೋಕಗಳು ಅಷ್ಟು ಚೆನ್ನಾಗಿ ಹೇಳ್ತಾ ಇರ್ತಾರೆ, ಮತ್ತು ಒಂದು ದೇವ್ರ ನಾಮಗಳನ್ನೇ ಹೇಳ್ತಾರೆ.
ಆಗಲ್ಲ ಬಿಡು, ಖಂಡಿತ ಬರ್ತೀನಿ ಅಂತಾರೆ, ಬರಲ್ಲ.
ಅವರ ಕಂಠ ಕೂಡ ಅಷ್ಟೇ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಹೇಳ್ತಾರೆ.
ಆಮೇಲೆ ಒಬ್ಬೊಬ್ಬರು ಒಂದು ಐಟಮ್ ಎಮರ್ಜೆನ್ಸಿ.
ತುಂಬ ಚೆನ್ನಾಗಾಯಿತು. ನಿಮ್ಮೆಲ್ಲರ ಆರೈಕೆಯಿಂದ, ದೇವರ ಆಶೀರ್ವಾದದಿಂದ ಪೂಜೆ ತುಂಬ ಚೆನ್ನಾಗಿ ನಡೀತು. ಇನ್ನು ಮನೆಯವರು ಚೇರ್ ಹಾಕಿ ಅಲ್ಲಿ ಕೂರಿಸಿದ್ದೀವಿ. ಇನ್ನು ಅಮ್ಮ ಅಪ್ಪ ಲೇಟು, ಹಸು ಎಲ್ಲ ಇದೆ, ಅದನ್ನೆಲ್ಲ ಕಟ್ಟಿ ಒಂದೇ ಸಲ ಬರ್ತೀನಿ ಅಂದರು. ನಾವು ಪದೇ ಪದೇ ಬನ್ನಿ ಅಂತ ಹೇಳೋದಕ್ಕೂ ಹೋದಿಲ್ಲ ಅಪ್ಪಂಗೆ, ಯಾಕೆಂದರೆ ಸ್ವಲ್ಪ ಏಜ್ ಆದಮೇಲೆ ಗಾಡಿ ಹೊಡೆಯೋದೆಲ್ಲ ಸ್ವಲ್ಪ ಪ್ರಾಬ್ಲಮ್ಮು. ಹಾಗಾಗಿ ಯಾವಾಗಲೂ 50 ಸಲ ಬರೋದು ಹೋಗೋದು ಇದು ಮಾಡ್ತಾಯಿದ್ರೆ ಅವ್ರಿಗೆ ಸುಮ್ಮನೆ ಕಷ್ಟ ಆಗುತ್ತೆ ಅಂತ ನಮ್ಮ ತಂದೆಗೆ ಒಂದೇ ಸಲ ಹಸು ಎಲ್ಲ ಕಟ್ಟಿ ಹಾಲು ಹಾಕಿ ಒಂದೇ ಸಲ ಬನ್ನಿ ಅಂತ ಹೇಳಿದ್ದೆ ಅಪ್ಪಂಗೆ. ಹಂಗಾಗಿ ಅಪ್ಪ ಒಂದು 9:30 10 ಗಂಟೆಗೆ ಬಂದರು. ಆಮೇಲೆ ಫ್ರೆಂಡ್ ಮನೆ ಗೃಹ ಪ್ರವೇಶ ಅಂತ ಹೇಳಿದ್ನಲ್ಲ ರಜಿನಿ ಮನೆಗೆ, ಹಾಗಾಗಿ ರಜಿನಿ ಅಮ್ಮ ಅಪ್ಪಂಗೆ ಅವ್ರಿಗೂ ಕೂಡ ಹೇಳಿದರು. ರಜಿನಿ ಹೇಗೆ ಅಂದರೆ ಅಪ್ಪ ಅಮ್ಮಂಗೆ ನಮ್ಮ ಚಿಕ್ಕ ವಯಸ್ಸಿಂದ ರಜಿನಿ ಗೊತ್ತು ನನಗೆ. ಮತ್ತು ಹೇಳ್ತೀನಿ ಅವಳ ಬಗ್ಗೆ ಮುಂದೆ, ನಮ್ಮ ಸ್ನೇಹಿತರ ಬಗ್ಗೆ.
ಒಂದು ಆನ್ the way ಒಂದು ಲಾರಿ ಓಡಿಸ್ಕೊಂಡ್ ಬರುತ್ತೆ. ಕಾರಲ್ಲಿ ಹೋದ್ರೆ ರನ್ನಿಂಗ್ ಓಡಿಸ್ಕೊಂಡ್ ಬರುತ್ತಾ?
ಅಪ್ಪಂಗೂ ಗೊತ್ತು, ಅಮ್ಮಂಗೂ ಗೊತ್ತು. ಯಾಕೆಂದರೆ ಚಿಕ್ಕ ಚಿಕ್ಕ ವಯಸ್ಸಿಂದ ಜೊತೇಲಿ ಬೆಳೆದವರು.
ಎಲ್ಲಿ ಅಲ್ಲ ಆನ್ the way.
ಫಸ್ಟ್ ಸ್ಟ್ಯಾಂಡರ್ಡಿಂದ ಕಡಬಕ್ಕೆ ನಾವು ಟ್ರಾನ್ಸ್ಫರ್ ಆಗಿ ಬಂದಾಗ ನಮ್ಮ ತಂದೆ ನಮಗೆ ಮೊದಲನೇದಾಗಿ ಸ್ನೇಹಿತೆ ಅಂತ ಆಗಿದ್ದು.
ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಸುಮಾರು ಜನ ಇದ್ದಾರೆ ನನ್ನ ಬಾಲ್ಯ ಸ್ನೇಹಿತೆಯರು.
ದೀಪಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ.
ಈಗಲೂ ಕೂಡ ಅಷ್ಟು ಚೆನ್ನಾಗಿದ್ದೀವಿ ನಾವೆಲ್ಲರೂ ಕೂಡ.
ಆರಾಧನಮಹಂ ಕರಿಷ್ಯಾಮಿ.
ಒಬ್ರಿಗೊಬ್ರು ಕಷ್ಟ ಸುಖ ಎಲ್ಲನೂ ಶೇರ್ ಮಾಡ್ತೀವಿ.
ಓಂ ಶ್ರೀಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ
ಮತ್ತು ಏನು ಅಂತಂದರೆ ಒಬ್ರಿಗೊಬ್ರು ಜಲಸ್ ಮಾಡೋದಿಲ್ಲ. ಈಗೆಲ್ಲ ಇದೆ. ನಮ್ಮ ಸ್ನೇಹಿತರ ಬಗ್ಗೆ ಹೇಳಬೇಕು ಅಂದರೆ ಹೇಳ್ತೀನಿ ಮುಂದೆ. ಇವಾಗ ಪೂಜೆ ಆಗ್ತಾ ಇದೆ,
ಇವಾಗ ದೀಪ
ಜಾತೀಭೂತಸಮಸ್ತದೇವವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷಲಬ್ಧವಿಭುವಃ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯಕುಟುಂಬಿನಿ ಸರಸಿಜಾ ವಂದೇ ಮುಕುಂದ ಪ್ರಿಯಾಂ ಸಿದ್ಧಲಕ್ಷ್ಮೀರ್ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀಶ್ಚ ವರಲಕ್ಷ್ಮೀಶ್ಚ ಪ್ರಸನ್ನಾ ಭವ ಸರ್ವದಾ.
ನೋಡ್ಕೊಂಬನ್ನಿ. ಹಚ್ಚೋದಕ್ಕೆ ಹೇಳಿದ್ರು, ದೀಪ ಹಚ್ತಾ ಇದ್ದೀನಿ. ನಮ್ಮ ಮನೆ ಮುಂಭಾಗದಲ್ಲೇ ಇರುವಂಥದ್ದು ಸೈಟ್ ಇದು.
ದೀಪಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ಪ್ರೀತೋ ಸುಪ್ರಸನ್ನೋ ವರದೋ ಭವಂತು. ಚತುರೋಪಚಾರ ಪೂಜಾಂ ಚ ಕರಿಷ್ಯಾಮಿ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಮಾವಾಹಯಾಮಿ, ಆಸನಂ ಸಮರ್ಪಯಾಮಿ, ಧೂಪಮಾಗ್ರಾಪಯಾಮಿ. ಎರಡು ಅಕ್ಷತೆ ಮಾಡ್ಕೋಬೇಕಲ್ಲ. ಅಕ್ಷತೆ ಮಾಡ್ದೇನಪ್ಪ? ಎರಡು ಅಕ್ಷತೆ ಮಾಡು.
ಮೊದಲನೇದಾಗಿ ಏನು ಪೂಜೆ ಟೈಮ್ ಇರುತ್ತೆ, ಆ ಟೈಮಿಗೆ ದೀಪನ ಹಚ್ಚಿಸ್ಬಿಡ್ತಾರೆ. ದೀಪ ಹಚ್ಚಿದ್ದಾಯಿತು. ಏನು ಅಂದರೆ ಈಗ ಪೂಜೆಗೆಲ್ಲ ಕಳಶ ಇದು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಗುಬ್ಬಿ ಸುತ್ತಮುತ್ತ ಯಾರಾದರೂ ಪೂಜೆ ಮಾಡಿಸೋರು ಈಗೆಲ್ಲ ಇದ್ದರೆ, ಅರ್ಚಕರು ಯಾರು ತುಂಬ ಚೆನ್ನಾಗಿ ಪೂಜೆನ ನೆರವೇರಿಸ್ಕೊಡ್ತಾರೆ ಅಂತಂದರೆ, ನನಗೆ ಪರ್ಸ್ನಲಿ ಏನು ಗೊತ್ತಾ, ದೇವ್ರ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗೋದಿಲ್ಲ. ಮನೆಯಲ್ಲಿ ಪೂಜೆ ವಾರ ಇದೆಲ್ಲನೂ ಅಷ್ಟೇ, ನನಗೆ ನೇಮಬದ್ಧವಾಗೇ ಆಗಬೇಕು ಎಲ್ಲದೂ ಅಷ್ಟೇ. ಕಷ್ಟ ಆದರೂ ಪರವಾಗಿಲ್ಲ, ಎಲ್ಲನೂ ಕೂಡ ಇಷ್ಟಪಟ್ಟು ಮಾಡ್ತಾ ಇರ್ತೀನಿ. ಅದರಲ್ಲೂ ದೇವ್ರ ವಿಷಯದಲ್ಲಿ ಕಾಂಪ್ರಮೈಸೇ ಮಾಡೋದಿಲ್ಲ. ಅದರಲ್ಲೂ ಅರ್ಚಕರು ಅಂತಂದರೆ ಇವರು ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ.
ನೀರು ಹಾಕ್ಬಿಡಿ, ನೀರು
ಸುಮಾರು ಕಡೆ ನೋಡಿ ಅಂದರೆ ನಮಗೆ ನಮ್ಮ ತಂದೆ ಕಟ್ಕೆನಹಳ್ಳಿಗಲ್ವ ಹೋಗ್ತಿದ್ದಿದ್ದು ಶಾಲೆಗೆ.
ಫಸ್ಟ್ ತುಪ್ಪ ನೀಟಾಗಿ ಇದು ಮಾಡಬೇಕು, ಆಮೇಲೆ ಅರ್ಶಿನ ಹಾಕ್ಬೇಕು, ಆಮೇಲೆ
ನಮ್ಮ ತಂದೆಗೆ ಕಟ್ಕೆನಹಳ್ಳಿನೇ ಸ್ಕೂಲ್ಗೆ ಹೋಗ್ತಾ ಇದ್ದಿದ್ದು. ನಂತರ ಅವ್ರಿಗೆ ಪಕ್ಕದಲ್ಲೇ ಕೋಣಿಂಕೆರೆ ಅಂತ ಇದೆ, ಕೋಣಿಂಕೆರೆಯಲ್ಲಿ ನಮ್ಮ ತಂದೆಗೆ ರಿಟೈರ್ಡ್ ಆಗಿದ್ದು. ಅಲ್ಲಿ ನಮ್ಮ ತಾತ ಅಂದರೆ ಅಪ್ಪ ಅವರ ತಂದೆ ಇವರೆಲ್ಲರೂ ಕೂಡ, ಈಗ ಅರ್ಚಕರು ಏನು ನೋಡ್ತಾ ಇರ್ತೀರ, ಇವ್ರ ತಂದೆ ನಮ್ಮ ತಾತ ಎಲ್ಲರೂ ಕೂಡ ನಮ್ಮ ತಾತನ ಕಾಲದಿಂದಲೂ ಕೂಡ ಇವರೆಲ್ಲ ತುಂಬ ಪರಿಚಯ ನಮ್ಮ ತಂದೆಗೆ. ಮತ್ತು ಇವ್ರ ತಂದೆ ಕೂಡ ಪುರೋಹಿತಿಕೆ ಮಾಡ್ತಾಯಿದ್ರಂತೆ, ನಂತರ ಇವರು ನಡೆಸ್ಕೊಂಬರ್ತಾ ಇದ್ದಾರೆ. ಬಟ್ಟು ಯಾರಾದರೂ ಪೂಜೆ ಇದೆಲ್ಲ ಮಾಡಿಸ್ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬಟ್ ತುಂಬ ಬ್ಯುಸಿ ಇರ್ತಾರೆ, ನಿಮ್ಮ ಕೈಗೆ ಸಿಗೋಕ್ಕೆ ಸಾಧ್ಯ ಇಲ್ಲ, ಕಾಲ್ ಮಾಡ್ಕೊಂಡು ಹೋಗಬೇಕು. ಅಂತಂದರೆ ದೇವರ ಪ್ರತಿಷ್ಠಾಪನೆಗಳು, ಹೋಮಗಳು ಇದೆಲ್ಲ ನಿಮಗೆ ಪ್ರೀವಿಯಸ್ ವಿಡಿಯೋಗಳಲ್ಲಿ ನೋಡಿ.
नमः। घृतवती सवितराधिपत्यै पयस्पतेरन्तिराशानो हस्तो ध्रुवां हिषा विष्णुपत्न्यार्घोरा शेषाना सहसो यामनोताः बृहस्पतिर्वात विश्वोता वाचस्तन्द्रो वानावाता अभिनो गृह्णन्तु विश्वम्भो दिवोधरणपृथिवी यस्येशान जगतो विष्णुपत्नीः महादेव्ये च विद्महे।
ನಾವು ರೋಹಿತ್ಗೆ ಕುಜದೋಷನ ಪರಿಹಾರ ಮಾಡಿಸಿದ್ದು ಇದೇ ಗುರುಗಳು, ಅಂದರೆ ಶ್ರೀರಂಗಪಟ್ಟಣದಲ್ಲಿ ಮಾಡಿಸಿದಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಪೂಜೆಗಳನ್ನ ಮಾಡಿದ್ದಾರೆ ಅಂತ. ಮತ್ತು ಏನು ಅಂದರೆ ಜಾತಕ ಹೇಳೋದ್ರಲ್ಲೂ ಹಾಗೇ, ನಾನು ಫಸ್ಟ್ ಟೈಮ್ ಇವ್ರ ಮುಂದೆ ಕೂತಾಗ ನನ್ನ ಮುಖ ನೋಡಿ ಎಲ್ಲ ಹೇಳಿದ್ರು. ಮತ್ತು ನನಗೆ ಆಶ್ಚರ್ಯ ಆಯಿತು. ನಾನು ಹಿಂದೆ ಯಾವಾಗ ಏನು ನಡೆದಿದೆ, ಮುಂದೆ ಏನು ನಡೀತಾ ಇದೆ ಎಲ್ಲನೂ ಹೇಳಿದರು ಚೆನ್ನಾಗಿ. ನನಗೆ ಆಶ್ಚರ್ಯ ಆಗೋಯ್ತು. ಮತ್ತು ನಮ್ಮ ಮನೆಯವ್ರಿಗೆ ಯಾವ ಟೈಮಲ್ಲಿ ಏಟಾಯಿತು, ಯಾವ ಟೈಮಲ್ಲಿ ಮನೆ ಕಟ್ಟಿದ್ರಿ, ಯಾವ ಟೈಮಲ್ಲಿ ಸೈಟ್ ತೊಗೊಂಡ್ರಿ, ಯಾವ ಟೈಮಲ್ಲಿ ಕಂಟಕ ಇತ್ತು ಎಲ್ಲನೂ ಕೂಡ ಹೇಳಿದ್ರು. ನನಗೆ ಆಶ್ಚರ್ಯ ಆಯಿತು. ಆಮೇಲೆ ನನ್ನ ಮನಸ್ಥಿತಿ ಹೇಗಿದೆ, ನಾನು ಯಾವ ರೀತಿಯಾಗಿದ್ದೀನಿ ಎಲ್ಲನೂ ಕೂಡ ಹೇಳಿದ್ರು. ನನಗೆ ತುಂಬಾ ಆಶ್ಚರ್ಯ ಆಯಿತು. ಇಷ್ಟು ಕರೆಕ್ಟಾಗಿ ಹೇಗೆ ಸಾಧ್ಯ ಹೇಳೋದಕ್ಕೆ ಅಂತ ತುಂಬ ಆಶ್ಚರ್ಯ ಆಯಿತು. ಅವತ್ತಿಂದ ನಾನು ಈ ಗುರುಗಳನ್ನ ತುಂಬಾ ನಂಬಿಕೊಂಡೆ.
ಭಗವಂತಂ ಪುಷ್ಪಾರ್ಚಪೂಜಾಂ ಸಮರ್ಪಯಾಮಿ.
ಏಕೆಂದರೆ ಏನೇ ಮಾಡಬೇಕಾದ್ರೂ ಕೇಳಿಬಿಟ್ಟು ಹೇಳಿಬಿಟ್ಟು ಮಾಡ್ತೀವಿ, ಇವ್ರನ್ನ ಕೇಳ್ತೀವಿ, ಒಂದು ಸಜೆಷನ್ನ ತೊಗೊಂಡು ಮಾಡ್ತೀವಿ.
ಒಂದ್ ಬಿಲ್ಲೆ. ಓಂ ಭಗವಂತಂ ದೇವತಾಭ್ಯೋ ನಮೋ ನಮಃ.
ಮತ್ತು ಎಲ್ರಿಗೂ ಕೂಡ ತುಂಬಾ ಅಡ್ಜಸ್ಟ್ ಆಗ್ತಾರೆ ಈ ಪುರೋಹಿತರು.
ಓ ಏಕಾರತಿನಿರಾಸನಂ ಜ್ಯೋತಿಃ ಪರಮಾತ್ಮನೇ ಪರಂ ಜ್ಯೋತಿಷೇ ನಮೋ ನಮಃ.
ನೋಡಿ ಸುಜಿತ್ತು ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾ ಇದ್ದಾನೆ ಅಂದರೆ ನೋಡ್ತಾ ಇದ್ರಲ್ಲ. ರೋಹಿತ್ಗೆ ಪಂಚೆ ಹಾಕೊಳ್ಳಪ್ಪ ಅಂತ ಅಂದೆ.
ಇಟ್ಕೊಚ್ಚು ನೀನು ಚೆನ್ನಾಗಿ ಮಾಡ್ತೀನಿ.
ಅವ್ನು ಯಾಕೋ ಗೊತ್ತಿಲ್ಲ, ಒಂದೊಂದು ಸಲ ಅವ್ನಿಗೆ ಮೈಂಡ್ ಇದ್ದಂಗೆ ಪಂಚೆ ಹಾಕೊಂಬಾರಪ್ಪ ಅಂದರೆ ಪ್ಯಾಂಟ್ ಹಾಕೊಂಬಂದು ಕುಂತಿದ್ದಾನೆ, ಗೊತ್ತಿಲ್ಲ ಯಾಕೆ ಅಂತ.
ಓಂ ಹಿರಣ್ಯಪಾತ್ರೋ ಮರೋ ಪೂರ್ಣಂ ದದಾತಿ ಪರವ್ಯೋಸಾನೀತಿ ಏಕದಾ ಬ್ರಹ್ಮಣ ಉಪಾರತೆ ಏಕದೇವ ಯಜಮಾನಾಯಸ್ತ್ರೇಷು ದದಾತಿ ಏಕಾರತಿ ನೀರಾಜನಂ ದರ್ಶಯಾಮಿ.
ಸರಿ ಅಂತ ಹೇಳ್ಬಿಟ್ಟು ಇಬ್ಬರು ನೋಡಿ, ನಮಗೆ ಗೊತ್ತೇ ಇಲ್ಲ, ಇಬ್ಬರೂ ಒಂಥರ ಅಣ್ಣ ತಮ್ಮಂದರು ಪೂಜೆ ಮಾಡ್ತಾ ಇದ್ದಾರೆ ನೋಡಿ, ಒಂದೇ ಬಟ್ಟೆ ಹಾಕೊಂಬಂದಿದ್ದಾರೆ ಗೊತ್ತಿಲ್ಲದಲೇ.
ಸುಸನ್ನೋ ವರದೋ ಭವಂತು. ಖರ್ಚಾಗ್ಬೇಕು, ತೆಗಿಬಾರ್ದು. ಓಕೆ.
ತುಂಬ ಖುಷಿ ಆಯಿತು.
ಆಮೇಲೆ
ಮನೆಯವ್ರಿಗೆ ಹೇಳ್ತಾ ಇದ್ದೆ, ನಿನ್ನ ಮಕ್ಕಳು ಇಬ್ಬರೂ ಕೂತ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ, ಇದಕ್ಕಿಂತ ಇನ್ನೇನು ಖುಷಿ ಬೇಕಪ್ಪ, ಇದಕ್ಕಿಂತ ಇನ್ನೇನು ಸಂತೋಷ ಬೇಕು ಅಂತ.
ಓಂ ಭಗವಂತಂ ದೇವತಾಭ್ಯೋ ನಮೋ ನಮಃ. ದರಿದ್ರಾಭನ್ನೋ ಅಕಾರಿಷಂ ಜಿಷ್ಣೋರಶ್ವಸ್ಯ ವಾಜಿನಃ ಸುರಭಿನೋ ಮುಖಾಕರಣತ್ಪುಣ ಆಯೋಗಂ ವಿಕಾರಿಷತು ಆಪೋ ಜಿಷ್ಣೋ ಮಯೋಪವಸ್ತಾನಭೂರ್ಧೇ ದದಾತನಃ ಮಹೇರಣಾಯ ಚಕ್ಷಸೆ ಏವ ಶಿವತಮೋತರಸಾ ತಸ್ಯ ಪಾದಯತೆ ಹನಃ ಉಷತೀರಿವ ಮಾತರಃ ತಸ್ಮಾ ಅರಂಗಮಾಮಮಹೋ ಯಸ್ಯ ಕ್ಷಯಾಯ ಜಿನ್ವತ ಅಪೋಜನಯತಾಚನಃ ಹಿರಣ್ಯವರ್ಣಾಶಿತಯಃ ಪಾವಕಾಯಾಸ ಜಾತಃ ಕಶ್ಯಪೋ ಯಾಸ್ವಿಂದ್ರಃ ಅಗ್ನಿಂ ಯಾಗರ್ಭಂ ದದಿರೆ ವಿರೂಪಾಸ್ತಾನ ಆಪಶ್ಚಿದ್ಗಸ್ತೋ ನಾಪಬಂತೋ ಯಾಸಾಂ ದೇವಾದಿವಿ ಕುರ್ವಂತಿ ಭಕ್ಷ್ಯಂ ಯಾ ಅಂತರಿಕ್ಷೇ ಬಹುಧಾ ಭವಂತಿ ಯಾ ಪೃಥಿವೀ ಪಯಸೋದಂತಿ ಶುಕ್ರಾಸ್ತಾನ ಆಪಶ್ಚಿದ್ಗಸ್ತೋ ನಾಪವಂತು ಶಿವೇನ ಮಾ ಚಕ್ಷುಷಾ ಪಶ್ಯತಾ ಪಶುಮಯಾ ತನು.
ಒಂದು ಕ್ಷಣ ಅವ್ರು ಪೂಜೆ ಮಾಡೋದನ್ನು ನೋಡಿ ರೋಹಿತ್ತು ಸುಜಿತ್ತು ಒಂದು ಕ್ಷಣ ಕಣ್ಣಲ್ಲಿ ನೀರು ಬಂತು, ಖುಷಿ ಆಯಿತು, ಸಂತೋಷ ಆಯಿತು. ಅಮ್ಮ ಕೂಡ ಹಂಗಂತ ಇದ್ರು, ಇನ್ನೇನು ಬೇಕು ಶಶಿ, ಎರಡು ಮಕ್ಕಳು ಕೂಡ ಪೂಜೆ ಕುಂತಿದ್ದಾರೆ ಅಂತ. ಅರ್ಚಕರು ಕೂಡ ಸುಜಿತ್ ನೋಡಿದ್ರೆ ತುಂಬ ಇಷ್ಟ, ತುಂಬ ಖುಷಿ, ಅವನ ಅಷ್ಟು ಚೆನ್ನಾಗಿ ಮಾತಾಡೋದಕ್ಕೆ, ಪುಟ್ಟ ಪಾಪು ಇಷ್ಟು ಚೆನ್ನಾಗಿ ಪೂಜೆ ಮಾಡುತ್ತೆ ಅಂತ. ಕೂರಿಸಿ ಅಣ್ಣ ಹೇಗೆ ಮಾಡ್ತಾನೋ ಅದೇ ರೀತಿಯಾಗಿ ಮಾಡ್ತಾ ಇದ್ದಾನೆ ನೋಡಿ. ಬಹಳಷ್ಟು ಜನ ಸುಜಿತ್ನ ಇಷ್ಟಪಡ್ತಾ ಇರ್ತೀರಾ, ಕಮೆಂಟ್ಸ್ನಲ್ಲಿ ಹಾಕ್ತಾ ಇರ್ತೀರಾ, ಅವನ ತುಂಟಾಟಗಳು ತುಂಬ ಇಷ್ಟ ಆಗುತ್ತೆ ನಮಗೆ ಅಂತ. ಹಾಗಾಗಿ ನಾನು ನಮ್ಮ ಮನೆಯವರು ಏನೂ ಕೂತ್ಕೊಳ್ಳಿಲ್ಲ ಪೂಜೆಗೆ, ಎರಡು ಮಕ್ಕಳನ್ನು ಕೂಡ ಕೂರಿಸಿದ್ದೀವಿ ಪೂಜೆಗೆ. ತುಂಬ ಚೆನ್ನಾಗಿ ಪೂಜೆ ಆಗ್ತಾ ಇದೆ.
ಓಂ ಭಗವಂತಂ ದೇವತಾಭ್ಯೋ ನಮೋ ನಮಃ.
ಎರಡೂ ಕೂಡ ಮುಗ್ಧ ಮನಸ್ಸಿನವು ಎರಡೂ ಮಕ್ಕಳು ಕೂಡ. ಏಕೆ ಅಂತಂದರೆ ರೋಹಿತು ಅಷ್ಟೇ ಗಲಾಟೆಗೆ ಹೋಗಲ್ಲ, ಯಾರ ತಂಟೆಗೆ ಹೋಗಲ್ಲ, ಮತ್ತು ಒಬ್ಬರು ಸಹವಾಸಕ್ಕೆ ಹೋಗಲ್ಲ, ಬೇರೆ ತಂಟೆಗೆ ತಲೆ ಹಾಕೋದಿಲ್ಲ.
ಸಾಂಗ್ರಣ್ಯಾಶ್ವಾಯಜತೆ ಇಮಾಂ ಜನತಾಗಂ ಸಂಗೃಹ್ಣಾನೀತಿ ದ್ವಾದಶರತ್ನಿರಶನಾ ಭವತಿ ದ್ವಾದಶಮಾಸಾನ್ ಸಂವತ್ಸರಃ
ಹಾಗೆ ಒಂಥರ ಅಪ್ಪ ಅಮ್ಮ ಹೇಗೆ ಹೇಳ್ತಾರೆ ಹಾಗೆ. ಸುಜಿತ್ತೂ ಹಾಗೆ ಅವ್ರ ಅಣ್ಣ ಅಂದರೆ ಪ್ರಾಣ. ಎಷ್ಟು ಚೆನ್ನಾಗಿ ಅಣ್ಣನ ಜೊತೆ ಕೂತ್ಕೊಂಡು ಪೂಜೆ ಮಾಡ್ತಿದ್ದಾನೆ ನೋಡಿ. ಮನಸ್ಸಿಗಂತೂ ಬಹಳ ಸಂತೋಷ ಆಯಿತು ನಮಗಂತೂ.
ಸಮೃದ್ಧಿ ನೀವು ಹಾಕಿ ತಗೊಳ್ಳಿ ಇನ್ನೊಂದ್ಸರಿ. ಪ್ರೀತೋ ಸುಪ್ರಸನ್ನೋ ವರದಾಸನಿತಾ ಪ್ರತಿಷ್ಠಾಪಯಾಮಿ ಶೋಭನಾರ್ಥಕ್ಷೇಮಾಯ ಪುನರಾಗಮನಾಯ ಇತಿ ಉದ್ವಾಸಯೇತ್. ಕುಂಭೇನ ಪ್ರಣವೇ ಉದ್ಧೃತ್ಯ ಹರಿವೋಹಂ ತತ್ಸತೋ. ಹರಿ ಓಂ ಹರಿ ಓಂ ಹರಿ ಓಂ. ಭಗವಂತಂ ದಿನೇ ದಿನೇ ಅಭಿವೃದ್ಧ್ಯೋ ಭವ ಶ್ರೇಯೋ ಭವ. ನಾರಿಕೃಷ್ಣ ಮಹಾಲಕ್ಷ್ಮೀ ಫಲಪ್ರಾಪ್ತಿರಸ್ತು. ಕುಲದೇವತ ಲಕ್ಷ್ಮೀ ನರಸಿಂಹಸ್ವಾಮಿ ಫಲಪ್ರಾಪ್ತಿರಸ್ತು. ಭೂಮಹಾಲಕ್ಷ್ಮೀ ಫಲಪ್ರಾಪ್ತಿರಸ್ತು. ಸರ್ವದೋಷ ನಿವಾರಣೋಸ್ತು. ಕಿಂಚಿನ್ ಕಿಂಚಿನ್ ನೀಯಾಃ. ಓಂ ಶಾಂತಿರಸ್ತು, ಪುಷ್ಟಿರಸ್ತು, ಆರೋಗ್ಯಮಸ್ತು, ಐಶ್ವರ್ಯಮಸ್ತು, ಧನಕನಕಾದಿ ಸಮೃದ್ಧಿ ದಿನೇ ದಿನೇ ಕುಲ ಅಭಿವೃದ್ಧಿರಸ್ತು, ಲಕ್ಷ್ಮೀ ನರಸಿಂಹ ಕೃಪಾಕಟಾಕ್ಷ ಫಲಪ್ರಾಪ್ತಿರಸ್ತು, ಭೂಮಹಾಲಕ್ಷ್ಮೀ ಫಲಪ್ರಾಪ್ತಿರಸ್ತು. ಓಂ ಪ್ರಾಚ್ಯ ದಿಶೆ ಮಾರ್ಜಯಂತಾಃ, ದಕ್ಷಿಣೆ ಮಾರ್ಜಯಂತ, ಪಶ್ಚಿಮಶೇ ಮಾರ್ಜಯಂತ, ಉತ್ತರಶೇ ಮಾರ್ಜಯಂತ, ಊರ್ಧ್ವಾಯ ಯಜ್ಞಸ್ಯ.
ಇನ್ನು ಅವರೇ ಕಾಂಟ್ರಾಕ್ಟ್ರು ಅಲ್ಲಿ ನೋಡ್ತಾ ಇದ್ದೀರಲ್ಲ ರಾಜಣ್ಣ ಅಂತ, ಅಣ್ಣನೇ ಇದು ಮನೆಯೆಲ್ಲ. ಈ ಅಣ್ಣನೇ ನಮಗೆ ಇದು ಮನೆಯೆಲ್ಲ ಅಂದರೆ ಮೆಟೀರಿಯಲ್ ಕಾಂಟ್ರಾಕ್ಟ್ ಕೊಟ್ಟಿದ್ವಿ. ಇದು ಕೂಡ ಅವ್ರಿಗೇನೆ ಕೊಟ್ಟಿದ್ದೀವಿ. ಯಾಕೆಂದರೆ ಅವ್ರನ್ನ ಬಿಟ್ಟು ನಮ್ಮ ಮನೆಯವರು ಇನ್ಯಾರಿಗೂ ಮನೆ ಕಟ್ಟೋದಾಗಲಿ ಏನೇ ಮಾಡೋದಾದ್ರೂ, ಅಂದರೆ ಈ ಮನೆಗೆ ಸಂಬಂಧಪಟ್ಟಿದ್ದು ಏನೇ ವಿಚಾರಗಳು ಬಂದ್ರೂ ರಾಜಣ್ಣನ ಹತ್ರ ಪ್ರಸ್ತಾಪ ಮಾಡಿ ಅವ್ರಿಗೇನೆ ಕೊಡೋದು, ಬೇರೆಯವ್ರಿಗೆ ಕೊಡೋದಕ್ಕೆ ಇಷ್ಟಪಡೋದಿಲ್ಲ. ಯಾಕೆಂದರೆ ಕೆಲಸ ಎಲ್ಲ ಬಹಳ ಶಿಸ್ತಾಗಿ ಮಾಡ್ತಾರೆ ಮನೆ ಕೆಲಸ. ನಿಮ್ಗೆ ಯಾರಿಗಾರು ಗುಬ್ಬಿನಲ್ಲಿ ಅಥವಾ ಸುತ್ತಮುತ್ತ ಮನೆ ಕಟ್ಟಬೇಕು ಅಂತ ಪ್ಲಾನ್ ಇದ್ದರೆ ಮೆಟೀರಿಯಲ್ ಕಾಂಟ್ರಾಕ್ಟ್ರು ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ನಿಮಗೆ. ಒಳ್ಳೆ ರೇಟ್ನಲ್ಲಿ ಒಳ್ಳೊಳ್ಳೆ ಕ್ವಾಲಿಟಿ ಇರುವಂತಹ ಒಂದು ಮೆಟೀರಿಯಲ್ಗಳನ್ನ ಹಾಕಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಈಗ ನಮ್ಮ ತಂದೆ ಮನೆಯಲ್ಲಿ ಇವಾಗ ಬಾಡಿಗೆ ಇದ್ದಿದ್ದು, ನಮ್ಮ ತಂದೆ ರಿಟೈರ್ಡ್ ಆದಮೇಲೆ ಮನೆ ಗುಬ್ಬಿನಲ್ಲಿ ಮನೆ ಕಟ್ಟಿದ್ರು. ಆ ಮನೆಯಲ್ಲಿ ಈ ಅಣ್ಣನೇ ಇದ್ದಿದ್ದು. ಇವಾಗ ಇವರು ಸ್ವಂತ ಮನೆ ಕಟ್ಕೊಂಡು ನಾಲ್ಕೋ ಏನೋ ಮನೆ ಕಟ್ಕೊಂಡು ಇವಾಗ ಇವರು ಸ್ವಂತ ಮನೆಗೆ ಹೋಗಿದ್ದಾರೆ. ಅದಾದ ನಂತರ ಊರಲ್ಲಿ ಅಮ್ಮವ್ರ ಮನೆ ತೋರಿಸ್ತೀನಲ್ವ, ಅಮ್ಮವ್ರು ಇರೋ ಮನೆ, ಆ ಮನೆಯೂ ಇವರೇ ಕಟ್ಟಿದ್ದು. ಕಡಬದಲ್ಲಿ ಚಿಕ್ಕಮ್ಮವ್ರ ಮನೆ ಕಟ್ಟಿದ್ದು. ಸುಮಾರು ಸ್ನೇಹಿತರ ಮನೆಯೂ ಇವರೇ ಕಟ್ಕೊಟ್ಟಿರೋದು. ನಮ್ಮ ಮನೆ ಮತ್ತು ಈ ಗೋಡೌನ್ ಕೂಡ ಇವ್ರಿಗೇನೆ ವಹಿಸಿದ್ದೀವಿ. ಪೂಜೆಗೆ ಕರೆದಿದ್ವಿ, ಯಾಕೆಂದರೆ ಅವ್ರು ಇಂಪಾರ್ಟೆಂಟ್ ಅಲ್ಲ, ಮೇಸ್ತ್ರಿ ಅವರು ಇಂಪಾರ್ಟೆಂಟ್, ಹಂಗಾಗಿ ಅವ್ರನ್ನ ಕರೆದಿದ್ವಿ, ಬಂದಿದ್ದರು. ಮತ್ತು ಇನ್ನು ಪಕ್ಕದಲ್ಲಿ ನಮ್ಮ ಮನೆಯವ್ರ ಸ್ನೇಹಿತರು ಡಾಕ್ಟ್ರ್ ಅಂಕಲ್ನ ಕರೆದಿದ್ವಿ, ಅವರು ಕೂಡ ಬಂದಿದ್ದರು ಪೂಜೆಗೆ. ಬಟ್ ಎಲ್ಲ ವೀಡಿಯೋ ಸ್ಕಿಪ್ ಆಗಿದೆ ಅದು. ಇಷ್ಟೇ ಜನ ಸ್ನೇಹಿತರೆ, ಇನ್ನೇನು ನಾವು ತುಂಬ ಆಡಂಬರವಾಗಿ ಏನು ಮಾಡಿರಲಿಲ್ಲ. ಜೊತೆಗೆ ಬಾಗಿಲು ಪೂಜೆ ಬೇರೆ ಇರುತ್ತಲ್ವ, ಅದಕ್ಕೆ ಕರೆದ್ರಾಯಿತು ಅಂತ ಹೇಳ್ಬಿಟ್ಟು. ಅಂದರೆ ಇದೇನು ತುಂಬ ಅಂದರೆ ಫಸ್ಟ್ ಫ್ಲೋರಲ್ಲೇನು ಸದ್ಯಕ್ಕೆ ನಾವು ಮನೆ ಹಿಡೀತಾ ಇಲ್ಲ. ಯಾಕೆ ಅಂತ ಅಂದರೆ ಪ್ಲ್ಯಾನ್ ಏನೋ ಬಂದಿದೆ, 2 ಫ್ಲೋರಿಗೆ ಮನೆ ಹಾಕಬೇಕು ಅನ್ನೋದು ನಮ್ಮನೆಯವರ ತುಂಬ ಆಸೆ ಆಗಿತ್ತು. ಆದರೆ ರೋಹಿತ್ ಎಜುಕೇಷನ್ ನೋಡಿಕೊಂಡು ನಂತರ ನಾವು ಮುಂದುವರೆಯೋಣ, ಸದ್ಯಕ್ಕೆ ಗೋಡನ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಪ್ಲ್ಯಾನ್ ಮಾಡಿಕೊಂಡು ಸದ್ಯ ಗೋಡನ್ ಅಷ್ಟೇ ಮಾಡ್ತಾಯಿದ್ದೀವಿ ಇವಾಗ. ಆ ಅಣ್ಣ ರಾಜಣ್ಣ ಬಂದು ನಮ್ಮ ಮನೆಯವ್ರಿಗೆ ತುಂಬ ಕ್ಲೋಸು. ಅಂದರೆ ನಮಗೆಲ್ರಿಗೂ ನಾವು ತುಂಬ ಎಲ್ಲರೂ ಕೂಡ ಮನೆಗೆ ಬಂದವ್ರಿಗೆಲ್ರಿಗೂ ಕೂಡ ತುಂಬ ಆತ್ಮೀಯವಾಗಿ ಮಾತಾಡಿಸ್ತೀವಿ. ಈ ಭಾವಣಿಕೆ ಅಂತಾರಲ್ಲ ಆ ಥರ ಯಾರು ಬಂದರೂ ಅಷ್ಟೇ, ಸುಜಿತ್ತು ಅಷ್ಟೇ.
ಕೈಗುಣ ಚೆನ್ನಾಗಿದೆ ಅವ್ರದ್ದು, ಒಂದು ಶುಕ್ರಾಧಿಪತಿ ಅವ್ರಿಗೆ.
ಹಾಗಾಗಿ ಎಲ್ಲರೂ ಕೂಡ ತುಂಬಾ ಕ್ಲೋಸಾಗಿರ್ತಾರೆ ನಮ್ಮ ಮನೆಯವ್ರ ಜೊತೆ, ತುಂಬಾ ಹೊಂದ್ಕೊತಾರೆ. ನೋಡಿ ಇವಾಗ ಎಲ್ಲ ಪೂಜೆ ಎಲ್ಲ ಮುಗೀತಾ ಇದೆ. ಆಲ್ಮೋಸ್ಟು ಕಲ್ಲೇನೋ ತೊಗೊಂಬಂದು ಇಡ್ತಾ ಇದ್ದಾರೆ ಪೂಜೆಗೆ. ದೇವ್ ಮೂಲೆಯಲ್ಲಿ ಪೂಜೆ ಮಾಡಬೇಕಲ್ವಾ, ಅದು ಮಾಡಿಸ್ತಾ ಇದ್ದಾರೆ ಇವಾಗ.
ಅದು ನಿಮ್ಮ ಶುಕ್ರದವ್ರು ಹಂಗೆ ವ್ಯವಹಾರದ ಮೇಲೆ ಹಾಕ್ಬಿಡ್ತೀರಾ, ದುಡ್ಡು ಇಟ್ಕೊಳ್ಳೋಕೆ ಆಗಲ್ಲ. ಬಂದು 10,000 ಬಂತು ಅಲ್ಲಿ ಪ್ಲಾನ್ ಮಾಡಿದ್ರಲ್ಲ 12,000ಕ್ಕೆ, 2,000 ಇನ್ನೊಂದ್ಸರಿ ಕೊಡ್ತೀನಿ, ಇದು ಅದನ್ನ ತಂದಿಟ್ಬಿಡು ಅಂತಲ್ಲ, ಅದಕ್ಕೆ ಹಾಕೊಂಬಿಡು ಅಂತ ಆ ಥರ. ಸಾಕು ಬಿಡಿ ಮೂರೇ, ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಸಾಕು.
ಮೂರೇ ತರೋದು ನಾ ಮೂರೇ ನಾಲ್ಕು ಹಾಕೊಂಬಂದು.
ಇರಲಿ ಇರಲಿ, ಒಂದು ಎಕ್ಸ್ಟ್ರಾ ಇರಲಿ ಅಂತ ಹಾಕೊಂಡವ್ರೆ. ಬಾರ ಇದಕ್ಕೆ ಒಂದು ಅರ್ಶಿನ ಕುಂಕುಮ ಇಡೋದಕ್ಕೆ ಅಡಿಕೆ ಮೇಲೆ ಮೂರು ಮೂರು ಮೇಲೆ ಅದು ನಾಲ್ಕು ಮೂಲೆಗೂ ಅಡಿಕೆ ಒಳಗೆ ಇಟ್ಕೊಂಬಂದ್ಬಿಡಿ, ಬಾಳೆ ಮೇಲೆ ಇಟ್ಕೊಂಬಂದು.
ಇನ್ನು ಅರ್ಚಕರನ್ನ ಒಂದು ಕೇಳಬೇಕಿತ್ತು. ವರಮಹಾಲಕ್ಷ್ಮಿ ಹಬ್ಬದ ದಿವಸ ಏಕಾದಶಿ ಬಂದಿರೋದ್ರಿಂದ ನಾರಾಯಣನ ಜೊತೆಯಲ್ಲಿಟ್ಟು ಪೂಜಿಸಿದ್ರೆ ತುಂಬಾ ಲಕ್ಷ್ಮೀ ಕಟಾಕ್ಷ ತುಂಬಾ ಅದ್ಭುತವಾಗಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಅರ್ಚಕರನ್ನ ಕೇಳಿ ತಿಳ್ಕೊಂಡೆ. ಅವರು ಧಾರಾಳವಾಗಿಡಿ, ತುಂಬಾ ಒಳ್ಳೆಯದಾಗುತ್ತೆ, ನಾರಾಯಣನ ಜೊತೆಯಲ್ಲಿ ಲಕ್ಷ್ಮಿನ ಇಟ್ಟು ಪೂಜಿಸಿದ್ರೆ ತುಂಬ ಒಳ್ಳೆಯದು ಅವತ್ತಿನ ದಿವಸ ಅಂತ ಹೇಳಿದರು. ಹಾಗಾಗಿ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೆ, ಬಟ್ ಇಡಬೇಕೋ ಬೇಡವೋ ಅಂತ ನನಗೂ ಕನ್ಫ್ಯೂಷನ್ ಇತ್ತು.
ಏಕಾದಶಿ ಅವತ್ತಿನ ಭಕ್ಷ್ಯಭೋಜನಗಳನ್ನು ತಿನ್ನಂಗಿಲ್ಲ, ಎಷ್ಟೇ ಕಾಸು ಬಂತು ಏನು ವಿಶೇಷವಾಗಿ ವೈಕುಂಠ ಏಕಾದಶಿ ವಿಶೇಷವಾಗಿ.
ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಂಡು ಇಟ್ಟರೆ ಒಳ್ಳೇದಲ್ವ, ಯಾವುದೇ ಆದರೂ ಕೂಡ ತಿಳ್ಕೊಂಡು ಇಟ್ಟರೆ ಒಳ್ಳೆಯದು ಅಂತ ನಾನು ಹೇಗೋ ಅರ್ಚಕರು ಬರ್ತಾರೆ ಅವ್ರನ್ನ ತಿಳ್ಕೊಂಡಿರೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೆ.
ಹಂಗಾಗಿ ಅದು ವಿಷ್ಣು ಪ್ರಿಯವಾಗ್ತದೆ. ಲಕ್ಷ್ಮಿ ಬಂದಿರೋದ್ರಿಂದ ಲಕ್ಷ್ಮಿ ಕಟಾಕ್ಷ ಚೆನ್ನಾಗಾಗುತ್ತೆ.
ಕೇಳಿದೆ, ಅವರು ಇಡಿ ಅಂತ ಹೇಳಿದ್ದಾರೆ. ನೋಡೋಣ, ಮುಂದಿನ ದಿನಗಳಲ್ಲಿ ಯೋಚನೆ ಮಾಡ್ತೀನಿ.
ಮಾಡಿ ಮಾಡಿ ಮಾಡಿ, ವಿಶೇಷವಾಗಿದೆ ಮಾಡಿ.
ಒಂದಷ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ನೋಡೋಣ ಹೇಗಾಗುತ್ತೆ ಹಬ್ಬ ಏನು ಅಂತ.
ದೇವಾ ಸಮುತ್ಪದ್ಯಂತೆ ನಾರಾಯಣೇ ಪ್ರವರ್ತಂತೆ ನಾರಾಯಣೇ ಪ್ರಲೀಯಂತೆ. ಓಂ ಅತ ನಿತ್ಯೋ ನಾರಾಯಣಃ ಬ್ರಹ್ಮ ನಾರಾಯಣಃ ಶಿವಶ್ಚ ನಾರಾಯಣಃ ಶಕ್ರಸ್ ಕರ್ಪೂರ ನೀವು ಊದ್ಗಡಿ ಪೂಜೆ ಮಾಡಿ.
ಶಕ್ರಶ್ಚ ನಾರಾಯಣಃ ದ್ಯಾವಾ ಪೃಥಿವ್ಯೌ ಚ ನಾರಾಯಣಃ ಕಾಲಶ್ಚ ನಾರಾಯಣಃ ಈಶಶ್ಚ ನಾರಾಯಣಃ ಊರ್ಧ್ವಶ್ಚ
ಇನ್ನು ರೋಹಿತ್ಗೆ ಟೆಸ್ಟ್ ಇದೆ, ಅವನು ಓದ್ಕೊಳ್ಳೋದಕ್ಕೆ ಹೋಗ್ತಾನೆ. ಇನ್ನು ಅಪ್ಪ, ಅಮ್ಮ, ಸುಜಿತು, ನಾನು, ನಮ್ಮ ಮನೆಯವರು ಎಲ್ಲರೂ ಕೂಡ ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ. ಪೂಜೆ ಎಲ್ಲ ಮುಗಿಸಿ ಇದನ್ನೆಲ್ಲ ಎತ್ತಿಟ್ಟು ಮತ್ತು ಮಧ್ಯಾಹ್ನ ಒಂದು 12:30 1 ಗಂಟೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನನ್ನ ಬಾಲ್ಯ ಸ್ನೇಹಿತೆಯರಲ್ಲಿ ರಜನಿ ಕೂಡ ಒಬ್ಬಳು. ನಾವೆಲ್ಲ ಫಸ್ಟ್ ಸ್ಟ್ಯಾಂಡರ್ಡಿಂದ ನಾವು ಕಡಬಕ್ಕೆ ನಮ್ಮ ತಂದೆ ಟ್ರಾನ್ಸ್ಫರ್ ಆದಾಗ ನನ್ನ ಪರಿಚಯ ಆದಂಥ ಎಲ್ಲ ಸ್ನೇಹಿತೆಯರು ಇವರು. ಬಹಳಷ್ಟು ಜನ ಇದ್ದಾರೆ, ನಿಮಗೆ ಗೊತ್ತೇ ಇದೆ. ಕಡಬದಲ್ಲಿ ನಾನು middle school, high school, college ಇದೆಲ್ಲ ನನಗೆ ಮುಗ್ದಿರೋ ಅಂಥದ್ದು ಕಡಬದಲ್ಲಿ. ಹಾಗಾಗಿ ಅಪಾರವಾದಂಥ ಸ್ನೇಹಿತರು ಕಡಬದಲ್ಲಿದ್ದಾರೆ. ಅದರಲ್ಲೂ ತುಂಬ ಮುಖ್ಯವಾದವರು ಅಂತಂದರೆ ನನಗೆ ಬಾಲ್ಯದಲ್ಲಿ ಯಾರ್ಯಾರೆಲ್ಲ ಕ್ಲೋಸ್ ಆಗಿದ್ದರು ಈಗಲೂ ಕೂಡ ಅಷ್ಟೇ ಜನ ಕ್ಲೋಸ್ ಆಗಿದ್ದಾರೆ. ಅದರಲ್ಲಿ ರಜಿನಿ, ಶಾಮಿಲಿ ಮತ್ತು ರೂಪಾ, MS Roopa ಅಂತ ಅವರು ಬ್ಯಾಂಗ್ಳೂರಲ್ಲಿ ಇರೋದು. ಅದ್ರ ಜೊತೆಗೆ ಪ್ರೇಮ ಅಂತ. ನಾವು ಇಷ್ಟು ಗೆಳತಿಯರು ಕೂಡ ಅಷ್ಟೇ ಆತ್ಮೀಯವಾಗಿದ್ದೀವಿ. ಮತ್ತು ಒಬ್ರಿಗೊಬ್ಬರು ಕಷ್ಟ ಸುಖ ಎಲ್ಲನೂ ಶೇರ್ ಮಾಡ್ತೀವಿ. ಎಲ್ಲರೂ ಕೂಡ ಒಂದು ತಿಂಗಳಿಗೊಮ್ಮೆ, 15 ದಿವಸಕ್ಕೊಮ್ಮೆ ಕಾಲ್ ಮಾಡಿ ಮನಸ್ಫೂರ್ತಿಯಾಗಿ ಮಾತಾಡ್ತೀವಿ. ಎಲ್ಲರೂ ಸಮಾನರು ಇದರಲ್ಲಿ.
ಯೋರ್ವರ್ತಿರಾಂತರಿಕ್ಷಂ ಮಹಿತ್ವಾ ಉಪಸ್ಥೇತೆ ದೇವಜಿತೆ ಅಗ್ನಿಮನ್ನಾದಮನ್ನಾಧ್ಯಾಯ ಒಂದು ಅಗ್ನಿಮನ್ನಾದಮನ್ನಾಧ್ಯಾಯ.
ಸ್ನೇಹ ಅಂತ ಬಂದ ಮೇಲೆ ಶ್ರೀಮಂತಿಕೆ, ಬಡತನ ಮತ್ತು ಅಹಮು ಮತ್ತು ಈಗೋ ಇದನ್ನೆಲ್ಲ ಬಿಟ್ಟರೇ ಸ್ನೇಹ ಅನ್ನೋದು ಉಳಿಯೋದು. ನಾನು ಮೇಲು ನೀನು ಕೀಳು ಇದೆಲ್ಲ ಏನೂ ಇಲ್ಲ. ನಮ್ಮ ಇಷ್ಟು ಜನ ಗ್ರೂಪು 4-5 ಜನ ಏನಿದ್ದೀವಿ ಅವರೆಲ್ಲರೂ ಕೂಡ ಕಷ್ಟ ಅಂತ ಬಂದಾಗ ಒಬ್ರಿಗೊಬ್ಬರು ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತೀವಿ, ಒಬ್ರಿಗೊಬ್ಬರು ಎಷ್ಟು ಧೈರ್ಯಗೆಟ್ಟಾಗ ಧೈರ್ಯ ತುಂಬ್ತೀವಿ. ನಿಮಗೆ ಗೊತ್ತಾ ಸ್ನೇಹಿತರೆ, ಮನೆಯವ್ರಿಗೆ ಲಾಸ್ಟ್ ಟೈಮ್ ಸರ್ಜರಿ ಆದಾಗ ಇಷ್ಟು ಜನ ಫ್ರೆಂಡ್ಸು ಕೂಡ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಮತ್ತು ಎಲ್ಲರೂ ಕೂಡ ನನಗೆ ಧೈರ್ಯ ಹೇಳಿದ್ದಾರೆ. ಇಂತಹ ನನ್ನ ಗೆಳತಿಯರನ್ನ ಪಡೆಯೋದಕ್ಕೆ ತುಂಬಾ ಒಂದು ಅದೃಷ್ಟ ಮಾಡಿದ್ದೆ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಇವು 4-5 ಜನ ಏನಿದ್ದಾರೆ ನನ್ನ ಗೆಳತಿಯರು, ಪ್ರಾಣಕ್ಕೆ ಪ್ರಾಣ ಕೊಡುವಂತಹ ಗೆಳತಿಯರು. ತುಂಬ ಖುಷಿಯಾಗುತ್ತೆ ಇವ್ರ ಬಗ್ಗೆ ಹೇಳ್ಕೊಳ್ಳೋಕ್ಕೆ. ಅದರಲ್ಲೂ ರಜನಿ ಕೂಡ ಒಬ್ಬಳು ಎಲ್ಲನೂ ಶೇರ್ ಮಾಡ್ತಾಳೆ. ಯಾರ ಹತ್ರನೂ ಏನೂ ಹೇಳ್ಕೊಂಡಿದ್ರು ನನ್ನ ಹತ್ರ ಮಾತ್ರ ಪ್ರತಿಯೊಂದನ್ನು ಶೇರ್ ಮಾಡ್ತಾಳೆ. ಅಂಥ ಒಳ್ಳೆ ಗೆಳತಿ ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಗುತ್ತೆ. ಮುಂದೆ ಹೇಳ್ತೀನಿ. ಇವಾಗ ನೋಡಿ, ರಜನಿ ಮನೆಗೆ ಹೋಗೋಕ್ಕೆ ಈ ರೀತಿಯಾಗಿ ರೆಡಿಯಾಗಿದ್ದೀನಿ. ಅಮ್ಮ ಈ ಸ್ಯಾರಿ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ, ಅಮ್ಮ ಒಂದು ಗುಬ್ಬಿನಲ್ಲಿ ಒಬ್ಬರು ಅಂಗಡಿನಲ್ಲಿ ಸ್ಯಾರಿ ತಗೋತಾರೆ ಯಾವಾಗಾದರೂ ಒಂದೊಂದು ಸಲ. ಅವ್ರ ಹತ್ರ ಸ್ಯಾರಿ ತಗೊಳಕ್ಕೆ ಹೋಗಿದ್ರಂತೆ ಅವ್ರ ಮಹಾಲಕ್ಷ್ಮಿ ಹಬ್ಬಕ್ಕೆ, ಇದು ಚೆನ್ನಾಗಿದೆ ಅಂತ ಅಮ್ಮ ಹಂಗಂದರು, ತಗೋ ಆ ಸ್ಯಾರಿ ಚೆನ್ನಾಗಿದೆ ಅಂತ. ಹಾಗಾಗಿ ತೊಗೊಂಡೆ, ಬಹಳ ಇಷ್ಟ ಆಯಿತು ಸ್ಯಾರಿ ಬಂದು. ತುಂಬ ನಮ್ಮಮ್ಮ ಬಂದು ಯಾವಾಗಲೂ ಹೇಳ್ತಾ ಇರ್ತಾರೆ, ಯಾವ ಸ್ಯಾರಿ ಹಾಕ್ಕೊಂಡ್ರು ಚೆನ್ನಾಗಿ ಕಾಣಿಸುತ್ತೆ ನಿನಗೆ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಸೆಲೆಕ್ಷನ್ಗೆ ಹೋದರೆ ತುಂಬ ಟೈಮೇ ತೊಗೊಳ್ಳೋದಿಲ್ಲ, ಯಾವ ಸ್ಯಾರಿ ಆದ್ರೂ ಚೆನ್ನಾಗಿ ಕಾಣಿಸುತ್ತೆ ನನಗೆ. ಹಂಗಾಗಿ ಯಾವ್ದಾದ್ರು ಎತ್ಕೊಂಡು ಬಂದ್ಬಿಡ್ತೀನಿ. ಬಟ್ ಅಮ್ಮ ಇಷ್ಟಪಟ್ಟಿದ್ದಂಥದ್ದು ಇದು.
ತುಂಬಾ ಚೆನ್ನಾಗಿದೆ. ಬ್ಲೌಸು ಮೊನ್ನೆ ತಾನೇ ಸ್ಟಿಚ್ ಮಾಡಿಸ್ಕೊಂಡು ತೊಗೊಂಬಂದಿದ್ದು. ಆ ಹಬ್ಬದ ಇನ್ನೂ ಬಂದಿಲ್ಲ, ಕೊಟ್ಟಿದ್ದೀನಿ. ಅವರು 14ನೇ ತಾರೀಕು ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ನೋಡಬೇಕು ಹೇಗೆ ಸ್ಟಿಚಿಂಗ್ ಹೇಗೆ ಬರುತ್ತೆ, ಏನು ಫಿಟ್ಟಿಂಗ್ ಎಲ್ಲ ಹೇಗೆ ಮಾಡ್ತಾರೆ ಅಂತ ನೋಡಬೇಕು. ಫೈನಲಾಗಿ ಒಂದು ಸಿಲ್ಕ್ ಸ್ಯಾರಿ ತೆಗೆದಿಟ್ಟಿದ್ದೆ ಹಾಕೊಳ್ಳೋಣ ಅಂತ. ಬಟ್ ಮಳೆ ಬರುವಂತಹ ವಾತಾವರಣ ಇದ್ದಿದ್ದರಿಂದ ಸಿಲ್ಕ್ ಸ್ಯಾರಿ ಗಲೀಜಾದರೆ ಗೊತ್ತಲ್ಲ, ಅದೆಲ್ಲ ಡ್ರೈ ವಾಶಿಗೆ ಕೊಡಬೇಕು. ಹಾಗಾಗಿ ಏನು ಬೇಡ ಅಂತ ಹೇಳ್ಬಿಟ್ಟು ಇದನ್ನೇ ನಾನು ವೇರ್ ಮಾಡಿದೆ. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಹೇಗೆ ಕಾಣಿಸ್ತಿದೆ, ನಾನು ಹೇಗೆ ರೆಡಿ ಆಗಿದ್ದೀನಿ ಅಂತ ಹೇಳಿ. ಸ್ವಲ್ಪ ಬೆಳಗ್ಗೆ ತುಂಬ ಗಡಿಬಿಡಿನಲ್ಲಿ ತಲೆಗೆ ಸ್ನಾನ ಮಾಡಿದ್ರಿಂದ ಕೂದಲಲ್ಲಿ ಸ್ವಲ್ಪ ಆಯಿಲ್ ಹಂಗೆ ಉಳಿದ್ಬಿಟ್ಟಿದೆ, ಹೇರಲ್ಲಿ ಕ್ಲಿಯರಾಗಿ ಹೋಗಿಲ್ಲ. ಬಟ್ it's okay. ನಾನು ತುಂಬ ಏನು ಹೇರ್ ಸ್ಟೈಲ್ ಮಾಡಲ್ಲ, ಇದೊಂದೇ ಹೇರ್ ಸ್ಟೈಲು ನಂದು. ಇವಾಗ ಹೋಗ್ತಾ ಇದ್ದೀವಿ ಎಲ್ಲಿ ಅಂದರೆ ಹೊಸಳ್ಳಿ ಗೇಟ್ನಲ್ಲಿ ಒಂದು ಲೇಔಟ್ ಇದೆ, ಅಲ್ಲಿ ಇವ್ರ ಮನೆ ಕಟ್ಟಿರೋ ಅಂಥದ್ದು. ಹೋಗ್ತಾ ಇದ್ದೀವಿ. ತುಂಬ ಖುಷಿ ಆಯಿತು, ತುಂಬ ಹೆಮ್ಮೆ ಅನ್ನಿಸ್ತು ರಜನಿ ಬಗ್ಗೆ. ಯಾಕೆ ಅಂತ ಅಂದರೆ ಅವರು ಕೂಡ ತುಂಬಾ ಕಷ್ಟಪಟ್ಟು ಮನೆ ಕಟ್ಟಿರೋ ಅಂಥದ್ದು. ತುಂಬಾ ಖುಷಿ ಆಯಿತು. ತುಂಬ ಕಷ್ಟಪಟ್ಟು ಮೇಲೆ ಬಂದಿರೋಂಥ ಎಲ್ಲ ಹೆಣ್ಮಕ್ಳನ್ನ ಕಂಡ್ರೆ ನನಗೆ ತುಂಬ ಖುಷಿ ಆಗುತ್ತೆ. ಯಾಕೆ ಅಂತಂದರೆ ನನ್ನ ಒಪಿನಿಯನ್ ನಾನು ಹೇಳ್ತೀನಿ, ಕಷ್ಟಪಟ್ಟು ಸಂಪಾದನೆ ಮಾಡಿದ್ದು ಯಾವತ್ತೂ ಭಗವಂತ ಉಳಿಸ್ಕೊಡ್ತಾನೆ ಕೊನೆಯವರೆಗೂ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆ ಅಂತಂದರೆ ಎಷ್ಟು ಕಷ್ಟಪಟ್ಟು ಏನಾದರೂ ತೊಗೊಂಡಿರಲಿ, ಅದನ್ನು ಎಷ್ಟು ಕಷ್ಟಪಟ್ಟು ತೊಗೊಂಡಿರ್ತೀವೋ ಅದು ಶಾಶ್ವತವಾಗಿ ನಮ್ಮ ಹತ್ರ ಉಳಿಯುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ನೋಡಿ, ಬಂದ್ವಿ ಕೊನೆಗೂ. ಮನೆ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಬಂದೆ ಮತ್ತು ದೇವ್ರುಗಳೆಲ್ಲ ಕರೆಸಿದ್ದಾರೆ. ಇದು ಗೂಳರ್ವೆ ರಂಗನಾಥ ಸ್ವಾಮಿ, ಲಕ್ಷ್ಮೀ ರಂಗನಾಥ ಸ್ವಾಮಿ. ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲೋದ್ರೂ ಅಮ್ಮನವರು ಪಟಕ್ಕಂತ ನನ್ನ ಕಣ್ಣಿಗೆ ಬಿದ್ದುಬಿಡ್ತಾರೆ. ಅಮ್ಮನವ್ರಿಗೆ ಮೊದಲನೇದಾಗಿ ನಮಸ್ಕಾರ ಮಾಡಿ ಆಮೇಲೆ ರಂಗನಾಥ ಸ್ವಾಮಿಗೆ ನಮಸ್ಕಾರ ಮಾಡ್ಕೊಂಬಂದೆ. 3 ದೇವ್ರನ್ನ ಕರೆಸಿದ್ರು. ರಜನಿಯವ್ರ ತವ್ರ ಮನೆ ಕೂಡ ಕಡಬ, ನಾವು ಕಡಬದಲ್ಲೇ ಅಲ್ವಾ ಓದಿದ್ದು. ಹಂಗಾಗಿ ಎಲ್ಲ ಗೆಳತಿಯರು ನನಗೆ ಕಡಬದಲ್ಲಿ ಜಾಸ್ತಿ. ಕಡಬದಿಂದ ಇನ್ನೊಂದು ಲಕ್ಷ್ಮೀ ವೆಂಕಟೇಶ್ವರ ಅಂತ ಒಂದು ದೇವರನ್ನ ಕರೆಸಿದ್ರು. ಹೋಮ ಕೂಡ ಮಾಡಿಸಿದ್ರು, ಪೂಜೆ ಕೂಡ ತುಂಬ ಚೆನ್ನಾಗಿ ಮಾಡಿಸಿದ್ರು. ತುಂಬ ಖುಷಿ ಆಯಿತು. ನನ್ನ ಕಡೆಯಿಂದ, ನನ್ನ ಕುಟುಂಬದ ಕಡೆಯಿಂದ, ನನ್ನ ಗೆಳತಿಗೆ ನನ್ನ ಕಡೆಯಿಂದ ಒಂದು ಬೆಸ್ಟ್ ವಿಶಸ್ ಏನಂತ ಅಂದರೆ, ನೂರಾರು ಕಾಲ ಗಂಡ ಮಕ್ಕಳ ಜೊತೆ ಈ ಮನೆಯಲ್ಲಿ ನೆಮ್ಮದಿಯಿಂದ ಸುಖ ಶಾಂತಿಯಿಂದ ನೂರಾರು ಕಾಲ ಜೀವನ ಮಾಡಲಿ ಅಂತ ನಾನು ನಮ್ಮ ಕುಟುಂಬದ ಕಡೆಯಿಂದ ಹಾರೈಸ್ತೀನಿ. All the best Rajini. ತುಂಬ ಖುಷಿ ಆಯಿತು ನಿನ್ನ ಒಂದು ಮನೆ ನೋಡಿ. ಸ್ನೇಹಿತರೆ, ಇದನ್ನೆಲ್ಲ ಮುಗಿಸ್ಕೊಂಡು ನಾನು ಅಪ್ಪ ಅಮ್ಮ ಎಲ್ಲರೂ ಊಟ ಮಾಡಿಕೊಂಡು ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಬಂದಿದೆ ಮನೆ. ಆದರೆ ತುಂಬ ಹೊತ್ತು ಮಾತಾಡ್ಸೋದಕ್ಕಾಗಲಿಲ್ಲ, ಯಾಕೆಂದರೆ ಗೊತ್ತೇ ಇರುತ್ತಲ್ಲ, ಫಂಕ್ಷನ್ ಅಂದಮೇಲೆ ತುಂಬ ಗಡಿಬಿಡಿನಲ್ಲಿ ಇರ್ತಾರೆ. ಹಂಗಾಗಿ ನೆಕ್ಸ್ಟ್ ಯಾವಾಗಾದ್ರೂ ಫ್ರೀ ಮಾಡಿಕೊಂಡು ಹೋಗಿ ಬರೋಣ ಅಂತ ಅಂದ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಮನೆಗೆ. ಸಣ್ಣ ಪುಟ್ಟ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡು ಅವ್ರ ಮನೆಯದು.
ಬಂದಿದ್ದೀನಿ. ಮತ್ತೆ ಅಮ್ಮನವ್ರನ್ನ ತೋರಿಸ್ತಾ ಇದ್ದೀನಿ. ಅಮ್ಮನವ್ರನ್ನ ನೋಡ್ತಿದ್ದಂಗೆ ಲಕ್ಷ್ಮಿ ಅಂತ ಅಲ್ಲ, ಎಲ್ಲ ಒಂಥರ ಹೇಳಿದ್ನಲ್ಲ, ಸುಮಾರು ವೀಡಿಯೋಗಳಲ್ಲಿ ನಾನು ಹೇಳಿದ್ದೀನಿ, ಅಮ್ಮನವ್ರು ಯಾರೇ ಆದರೂ ಕೂಡ, ಯಾವುದೇ ದೇವತೆಗಳಾದರೂ ಕೂಡ ನನಗೆ ಹೆಣ್ಣು ದೇವ್ರುಗಳು ಅಂದರೆ ತುಂಬ ಬಹಳ ಭಕ್ತಿ ಪ್ರೀತಿ. ಹೋಗಿ ಹೋಗಿ ಅಲ್ಲೇ ನಮಸ್ಕಾರ ಮಾಡ್ಕೊಂಡು ಬರ್ತಾಯಿದ್ದೆ. ಬಟ್ ನನಗಿಲ್ಲಿ ಯಾರೂ ವೀಡಿಯೋ ಮಾಡಿಕೊಡೋರು ಇರಲಿಲ್ಲ. ಸುಮಾರಾಗಿ ವೀಡಿಯೋ ತೊಗೊಂಡಿದ್ದೀನಿ, ಬಟ್ ಎಲ್ಲ ಬ್ಯುಸಿ ಇದ್ದಿದ್ದರಿಂದ ಯಾರೂ ನನಗೆ ಸ್ವಲ್ಪ ವೀಡಿಯೋ ಮಾಡ್ಕೊಡೋಕ್ಕಾಗಲಿಲ್ಲ. ಸ್ವಲ್ಪ ರಜನಿ ಮಗಳು ವೀಡಿಯೋ ಮಾಡಿಕೊಂಡ್ಲು, ಅಷ್ಟೊಂದು ಕ್ಲಿಯರಾಗಿ ಬಂದಿಲ್ಲ, ಇಷ್ಟೇ ತೊಗೊಳೋದಕ್ಕಾಗಿದ್ದು ಸ್ನೇಹಿತರೆ. ಫೈನಲಾಗಿ ಎಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಾಯಿತು. ಅವ್ರಿಗೂ ಎಲ್ಲ ವಿಶ್ ಮಾಡಿ ಮನೆಗೆ ಫೈನಲಾಗಿ ಊಟ ಮಾಡಿ. ಇವ್ರಿಗೆಲ್ಲ ಮೇಕಪ್ಪು ಮೇಕ್ ಓವರ್ ಮಾಡಿರೋದು ನನ್ನ ಫ್ರೆಂಡು ಸುಧಾ ಅಂತ. ಪಾರ್ಲರ್ ಇರೋದು ಗುಬ್ಬಿನಲ್ಲಿ. ಯಾರಿಗಾದ್ರೂ ಮೇಕಪ್ ಮಾಡಿಸ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಖಂಡಿತ ನಲ್ಲಿ ತಿಳಿಸಿ. ಬೇಕಿದ್ರೆ ನಾನು ಅದರ ಅಡ್ರೆಸ್ಸು ಮತ್ತು ಅವರ ಫೋನ್ ನಂಬರ್ ಇದೇನಾದ್ರೂ ನಿಮಗೆ ತಿಳ್ಕೊಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಮೆಂಟ್ನಲ್ಲಿ ತಿಳಿಸಿದ್ರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಚೆನ್ನಾಗಿ ಮಾಡ್ತಾರೆ. ಯಾಕೆಂದರೆ ನನಗೆ ಆಲ್ಮೋಸ್ಟು ನಮ್ಮನೆ ಫಂಕ್ಷನ್ಗಳಿಗೆಲ್ಲ ಸುಧಾ ಅವರೇ ನನಗೆ ಮೇಕ್ ಓವರ್ ಮಾಡಿರೋದು, ಮೇಕಪ್ ಎಲ್ಲ ಮಾಡಿಕೊಟ್ಟಿರೋದು. ತುಂಬ ಚೆನ್ನಾಗಿ ಮಾಡ್ತಾರೆ, ಕಂಫರ್ಟಬಲಾಗಿ ಮಾಡಿಕೊಡ್ತಾರೆ. ಲಾಸ್ಟ್ನಲ್ಲಿ ತೋರಿಸ್ತೀನಿ ನೋಡಿ, ನನ್ನ ಫ್ರೆಂಡ್ ಮಗಳು ಅಂಜಲಿ ಅಂತ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮೇಕಪ್ ಅಂತ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇದ್ಲು ಕ್ಯೂಟಾಗಿ. ಎರಡು ಮಕ್ಕಳಿಗೂ ಕೂಡ ತುಂಬಾ ಚೆನ್ನಾಗಿ ರೆಡಿ ಮಾಡಿದರು ಸುಧಾ ಅವರು. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ.